Yes no questions. So are tense are tense ಯಾವ್ಯಾವುದು ನಾವು ಕಲ್ತಿರೋದು? Present, simple present, simple present, simple past, present continuous, past continuous, simple future and future continuous. Okay ಅಲ್ವಾ? ಈಗ ಅದರಲ್ಲಿ yes no questions. Yes no question ಅಂದ್ರೇನು? ಹೌದೋ ಅಲ್ವೋ, ಹೋದ್ಯೋ ಇಲ್ವೋ, ತಗೊಂಡ್ಯೋ ಇಲ್ವೋ. ಸೊ ಈ ಥರದ ಕ್ವೆಶನ್ಸ್ಗೆ ನಾವು ಎಸ್ ನೋ ಕ್ವೆಶನ್ಸ್ ಅಂತ ಹೇಳ್ತೀವಿ. ಈಗ ಫಸ್ಟು ನಾವು I subject I ತೊಗೊಂಡು ಐಯಲ್ಲಿ ನಾವು ಎಸ್ ನೋ ಕ್ವೆಶನ್ಸ್ ಹೆಂಗೆ ಮಾಡೋದು? ಓಕೆ, ಸೊ ನಾನಿಲ್ಲಿ ಕನ್ನಡದಲ್ಲಿ ಇರೋದನ್ನು ಓದ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ. ಓಕೆ, ಸೊ ನಾನು ಶಾಲೆಗೆ ಹೋಗ್ತೀನಾ? ನಾನು ಶಾಲೆಗೆ ಹೋಗ್ತೀನಾ? ನಾನು ನನಗೆ ಪ್ರಶ್ನೆ ಕೇಳೋದು ಅಥವಾ ಬೇರೆಯವ್ರಿಗೆ ಕೇಳೋದು? ಅದನ್ನು ಇಂಗ್ಲೀಷಲ್ಲಿ ಹೇಳೋದು. ನಾನು ಶಾಲೆಗೆ ಹೋಗ್ತೀನಾ?
Do I go to school?
ನಾನು ಶಾಲೆಗೆ ಹೋಗ್ತಾ ಇದ್ದೀನಾ?
Am I go to school?
Am I?
Go to going to school.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನೋಡಿ, ಅಲ್ಲಿಗೆ ಇರೋದನ್ನು ಯಾಕೆ ಓದುವುದನ್ನು ಯಾಕೆ? See, why do you make mistake while you are reading? ಓದ್ಬೇಕಾದ್ರೆ ಯಾಕೆ ಮಿಸ್ಟೇಕ್ ಆಗುತ್ತೆ? ಬಸ್ ಸಿ, ಓದ್ಬೇಕಾದ್ರೆ ನೀವು ಎಷ್ಟು ಮಿಸ್ಟೇಕ್ ಮಾಡ್ತೀರಾ ಅದಕ್ಕಿಂತ ಡಬಲ್ ನೀವು ಮಾತಾಡ್ಬೇಕಾದ್ರೆ ಮಿಸ್ಟೇಕ್ ಆಗುತ್ತೆ. So make sure that you will not make mistakes while you are reading. Okay, ನಾನು ಶಾಲೆಗೆ ಹೋದ್ನಾ?
Did I go to school?
ನಾನು ಶಾಲೆಗೆ ಹೋಗ್ತಾ ಇದ್ನಾ?
Was I going to school?
ನಾನು ನಾಳೆ ಶಾಲೆಗೆ ಹೋಗ್ತೀನಾ?
Will I go to school?
ನಾಳೆ ಟುಮಾರೋ. ಸೊ ನಾಳೆ ಅಂತಿದ್ರೆ ಟುಮಾರೋ ಅಂತ ಹಾಕಿ. ನಾನು ಶಾಲೆಗೆ ಹೋಗ್ತಾ ಇರ್ತೀನಾ?
Will I be going to school tomorrow?
Okay, so first question ಯಾವ ಟೆನ್ಸ್ ಅದು? What tense it is? Do I go to ಹಾಂ simple present. Am I going to school? ಯಾಕೆ ಇಷ್ಟು ಲೇಟ್ ಆಗ್ ಪಟ ಪಟ ಅಂತ ಆನ್ಸರ್ ಮಾಡಬೇಕು. ಸೊ ಅಷ್ಟು ಟೈಮ್ ಇಲ್ಲ. ನೀವು ಯಾವಾಗ ಪಟ್ ಅಂತ
Present continuous.
Present continuous ಯಾಕೆ ಇಷ್ಟು ಟೈಮ್ ಯಾಕಾಗುತ್ತೆ? ಕೇಳಿ ಒಂದು ಸೆಕೆಂಡಿಗೆ ಆನ್ಸರ್ ಬರಬೇಕು. ಆವಾಗ ನೀವು ಪರ್ಫೆಕ್ಟಾಗಿ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅರ್ಥ. ಯೋಚನೆ ಮಾಡ್ತಾ ಇದ್ದೀರಾ ಯಾವುದು ಅಂತ, ಯಾವುದಿರ್ಬೋದು ಯಾವುದಿರ್ಬೋದು. ಈ ಲೆವೆಲಲ್ಲಿ ಹಂಗಿರಬಾರ್ದು. ಎರಡು ತಿಂಗಳು ಆಯ್ತಲ್ವಾ, ಇನ್ನು ನೀವು ಟೆನ್ಸಲ್ಲಿ ನಮಗೆ ಕನ್ಫ್ಯೂ. Okay, did I go to school?
Past
Simple
Simple
simple past.
simple past. Was I going to school?
Past continuous.
Will I go to school tomorrow?
Simple future.
Will I be going to school?
Future continuous.
Future continuous. ಅಷ್ಟೇ, ವೆರಿ ಸಿಂಪಲ್. ಓಕೆ, ಸೊ ಆರು ಟೆನ್ಸನ್ನು ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ನಾವು ಈಗ ಇದು ನೆಗೆಟಿವ್, ಇದು positive. Do I go to school? Do I go to school? ನಾನು ಶಾಲೆಗೆ ಹೋಗ್ತೀನ? ಮ್ಯೂಟ್ ಮಾಡ್ಕೊಳ್ಳಿ ಮಂಜುನಾಥ್, ಮ್ಯೂಟ್ ಮಾಡ್ಕೊಳ್ಳಿ. There is some disturbance in the background. Do I go to school? It is simple ಪ್ರೆಸೆಂಟಲ್ಲಿ ಪ್ರಶ್ನೆ. Do I go to school? ನಾನು ಶಾಲೆಗೆ ಹೋಗ್ತೀನಾ? Am I going to school? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? Did I go to school? ನಾನು ಶಾಲೆಗೆ ಹೋದ್ನಾ? Okay, was I going to school? ನಾನು ಶಾಲೆಗೆ ಹೋಗ್ತಾ ಇದ್ನಾ? Will I go to school tomorrow? ನಾಳೆ ಶಾಲೆಗೆ ಹೋಗ್ತೀನಾ ನಾನು? Will I be going to school tomorrow? ನಾಳೆ ನಾನು ಶಾಲೆಗೆ ಹೋಗ್ತಾ ಇರ್ತೀನಾ ಇಷ್ಟೊತ್ತಿಗೆ? ಓಕೆ, ಸೊ ಇದನ್ನು ನಾವು ಈಗ do I go to school, ನಾನು ಶಾಲೆ ಶಾಲೆಗೆ ಹೋಗ್ತೀನಾ? ಈ ಈ ಹೋಗ್ತೀನಾ ಅನ್ನೋದ್ರದ್ದು ನೆಗೆಟಿವ್ ಏನು? ಹೋಗಲ್ವಾ? ನಾನು ಶಾಲೆಗೆ ಹೋಗಲ್ವಾ? ನಾನು ಶಾಲೆಗೆ ಹೋಗಲ್ವಾ ಅನ್ನೋದಕ್ಕೆ, ಸೊ ನಾನು ಶಾಲೆಗೆ ಹೋಗಲ್ವಾ? ಹಾಂ ಹೇಳ್ರಿ, ನೀವೇ ಹೇಳಿ. ನಾನು ಶಾಲೆಗೆ ಹೋಗಲ್ವಾ? Can you hear me? ಕೇಳಿಸ್ತಾ ಇದೆಯಲ್ಲ ನಾನು ಹೇಳೋದು?
Don't I go to school?
Okay, ಬೇಗ ನಾನು ಹೇಳೋದು ಕೇಳಿಸ್ತಿದೆಯಲ್ಲ? ಯಾಕೆಂದರೆ ತುಂಬ ಲೇಟ್ ಆಗ್ತಾಯಿದೆ ನೀವು ರೆಸ್ಪಾಂಡ್ ಮಾಡ್ತಾ ಇರೋದು, ಡಿಲೇ ತುಂಬ ಆಗ್ತಾ ಇದೆಯಾ?
No, sir.
Then why don't you respond immediately? ನಾನು ಕೇಳಿ ಎಷ್ಟೋ ಹೊತ್ತಾದಮೇಲೆ ಆನ್ಸರ್ ಮಾಡ್ತೀರಾ, ಮೈಕ್ ಆನ್ ಮಾಡ್ಕೋತೀರಾ? ನಾ ಡಿಲೇ ಇದೆಯಾ ತುಂಬ, ನೆಟ್ವರ್ಕಲ್ಲಿ ಡಿಲೇ ಇದೆಯಾ ಅಂತ ಕೇಳ್ತಾ ಇದ್ದೀನಿ. ಓಕೆ, ನಾನು ಶಾಲೆಗೆ ಹೋಗುತ್ತಾ ಇಲ್ವಾ?
Am I not going to school?
ನಾನು ಶಾಲೆಗೆ ಹೋಗಲಿಲ್ವಾ?
Didn't I go to school?
ನಾನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't I going to school?
ನಾನು ನಾಳೆ ಶಾಲೆಗೆ ಹೋಗಲ್ವಾ?
Won't I go to school?
ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
Won't I, I be going to school?
Okay, so ಇದೆಲ್ಲ ನೀವು ನೋಡ್ದಂಗೆ ಹೇಳಬೇಕೀಗ. Got it? ಈಗ ನಾನು ಆಯಿತು, ನಾನು ನಾನಾಯಿತು. ಈಗ ನೀನು, ನೀನು ಶಾಲೆಗೆ ಹೋಗ್ತೀಯಾ?
Do you go to school?
ನೀನು ಶಾಲೆಗೆ ಹೋಗ್ತಾ ಇದೀಯಾ?
Are you going to school?
ನೀನು ಶಾಲೆಗೆ ಹೋದ್ಯಾ?
Did you go to school?
ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ?
Were you going to school?
ನೀನು ನಾಳೆ ಶಾಲೆಗೆ ಹೋಗ್ತೀಯಾ?
Will you go to school?
ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ?
Will You be going to school?
ಈಗ ಇದ್ರದ್ದು ನೆಗೆಟಿವ್, ನೀನು ಶಾಲೆಗೆ ಹೋಗಲ್ವಾ?
Don't you go to school?
ನೀನು ಶಾಲೆಗೆ ಹೋಗ್ತಾ ಇಲ್ವಾ?
Aren't you going to school?
ನೀನು ಶಾಲೆಗೆ ಹೋಗ್ಲಿಲ್ವಾ?
Didn't you go to school?
ನೀನು ಶಾಲೆಗೆ ಹೋಗ್ತಾ ಇರಲ್ ಇರಲಿಲ್ವಾ?
Weren't you going to school?
ನೀನು ಶಾಲೆಗೆ ನಾಳೆ ಶಾಲೆಗೆ ಹೋಗಲ್ವಾ?
Won't you go to school?
ನೀನು ಶಾಲೆಗೆ ಹೋಗ್ತಾ ಇರಲ್ವಾ?
Won't you be going to school?
Okay, right. ಈಗ ಅದೇ ಥರ ನಾವು ಶಾಲೆಗೆ ಹೋಗ್ತೀವಾ?
Do we go to school?
ನಾವು ಶಾಲೆಗೆ ಹೋಗ್ತಾ ಇದ್ದೀವಾ?
Are we going to school?
ನಾವು ಶಾಲೆಗೆ ಹೋದ್ವಾ?
Did we go to school?
ನಾವು ಶಾಲೆಗೆ ಹೋಗ್ತಾ ಇದ್ವಾ?
Were we going to school?
ನಾವು ನಾಳೆ ಶಾಲೆಗೆ ಹೋಗ್ತೀವಾ?
Will we going to go to school?
ನಾವು ನಾ ಶಾಲೆಗೆ ಹೋಗ್ತಾ ಇರ್ತೀವಾ?
Will we be going to school?
ನಾವು ಶಾಲೆಗೆ ಹೋಗಲ್ವಾ?
Don't we go to school?
ನಾವು ಶಾಲೆಗೆ ಹೋಗ್ತಾ ಇಲ್ವಾ?
Aren't we going to school?
ನಾವು ಶಾಲೆಗೆ ಹೋಗ್ಲಿಲ್ವಾ?
Didn't we go to school?
ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't we going to school?
ನಾವು ನಾಳೆ ಶಾಲೆಗೆ ಹೋಗಲ್ವಾ?
Won't we go to school?
ನಾವು ಶಾಲೆಗೆ ಹೋಗ್ತಾ ಇರಲ್ವಾ?
Won't we be going to school?
Okay, ನಾ ಅವರು ಅವರು ಅಂತ ಬಂದಾಗ ಅವರು ಶಾಲೆಗೆ ಹೋಗ್ತಾರಾ?
Do they go to school?
ಅವರು ಶಾಲೆಗೆ ಹೋಗ್ತಾ ಇದ್ದಾರಾ?
Are they going to school?
ಅವರು ಶಾಲೆಗೆ ಹೋದ್ರಾ?
Did they go to school?
ಅವರು ಶಾಲೆಗೆ ಹೋಗ್ತಾ ಇದ್ರಾ?
Were they going to school?
ಅವರು ನಾಳೆ ಶಾಲೆಗೆ ಹೋಗ್ತಾರಾ?
Will they go to school?
ಅವರು ಶಾಲೆಗೆ ಹೋಗ್ತಾ ಇರುತ್ತಾರಾ?
Will they be going to school?
ಅವರು ಶಾಲೆಗೆ ಹೋಗಲ್ವಾ?
Don't they go to school?
ಅವರು ಶಾಲೆಗೆ ಹೋಗ್ತಾ ಇಲ್ವಾ?
Don't they go?
ಅವರು ಶಾಲೆಗೆ ಹೋಗ್ತಾ ಇಲ್ವಾ? One minute. ಎಲ್ಲಿದ್ದೀವಿ ನಾವು? ಅವರು, ಓಕೆ, ಎಲ್ಲಿಂದ ಸ್ಟಾರ್ಟ್ ಮಾಡೋಣ. ಅವರು ಶಾಲೆಗೆ ಹೋಗಲ್ವಾ?
Don't they go to school?
ಅವರು ಶಾಲೆಗೆ ಹೋಗ್ತಾ ಇಲ್ವಾ?
Aren't they going to school?
ಅವರು ಶಾಲೆಗೆ ಹೋಗ್ಲಿಲ್ವಾ?
Didn't they go to school?
ಅವರು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't they going to school?
ಅವರು ನಾಳೆ ಶಾಲೆಗೆ ಹೋಗಲ್ವಾ?
Won't they go to school?
ಅವರು ನಾಳೆ ಶಾಲೆಗೆ ಹೋಗ್ತಾ ಇರಲ್ವಾ?
Won't they be going to school?
Okay, ನಾವು ಈಗ ಅವನು ಅವನು ಅವಳು, ಇಲ್ಲಿ ಸ್ವಲ್ಪ ಇದು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಓಕೆ, ಅವನು ಶಾಲೆಗೆ ಹೋಗ್ತಾನಾ?
Does he go to school?
ಅವನು ಶಾಲೆಗೆ ಹೋಗಲ್ವಾ?
Doesn't he go to school?
ಅವನು ಶಾಲೆಗೆ ಹೋಗ್ತಾ ಇದ್ದಾನಾ?
Is he going going to school?
ಅವನು ಶಾಲೆಗೆ ಹೋಗ್ತಾ ಇಲ್ವಾ?
Isn't he going to school?
ಅವನು ಶಾಲೆಗೆ ಹೋದ್ನಾ?
Did he go to school?
ಅವನು ಶಾಲೆಗೆ ಹೋಗಲಿಲ್ವಾ?
Didn't he go to school?
ಅವನು ಶಾಲೆಗೆ ಹೋಗ್ತಾ ಇದ್ನಾ?
Was he going to school?
ಅವನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't he going to school?
ಅವನು ಶಾಲೆಗೆ ಹೋಗ್ತಾನಾ?
Will he go to school?
ಅವನು ನಾಳೆ ಶಾಲೆಗೆ ಹೋಗಲ್ವಾ?
Won't he go to school?
ಅವನು ಶಾಲೆಗೆ ಹೋಗ್ತಾ ಇರ್ತಾನಾ?
Will he be going to school?
ಅವನು ಶಾಲೆಗೆ ಹೋಗ್ತಾ ಇರಲ್ವಾ?
Won't he be going to school?
Okay, so ಇಲ್ಲಿ ನಾನು ಪಾಸಿಟಿವ್ ಅಲ್ಲ negative, positive, negative, positive, negative ಹೇಳಿದೆ. ಸೊ ಹೆಂಗೆ ಕೇಳಿದ್ರು ನಿಮಗೆ ಹೇಳೋಕ್ಕೆ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ಅಗೇನ್ she, ಅವಳು. ಅವಳು ಶಾಲೆಗೆ ಹೋಗ್ತಾಳಾ?
Does she go to school?
ಅವಳು ಶಾಲೆಗೆ ಹೋಗಲ್ವಾ?
Doesn't she go to school?
ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ?
Is he going to school?
ಅವಳು ಶಾಲೆಗೆ ಹೋಗ್ತಾ ಇಲ್ವಾ?
Isn't she going to school?
ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Isn't she, won't she be going to school? ಅವಳು ಶಾಲೆಗೆ ಹೋಗ್ತಾ ಇಲ್ಲ.
ಓಕೆ, ನಾನು ಆರ್ಡ್ರ್ ಮಿಸ್ ಮಾಡಿದ್ನಾ? ಓಕೆ, ಅವಳು ಶಾಲೆಗೆ ಹೋದಳಾ?
Did she go to school?
ಅವಳು ಶಾಲೆಗೆ ಹೋಗಲಿಲ್ವಾ?
Didn't she go to school?
ಅವಳು ಶಾಲೆಗೆ ಹೋಗ್ತಾ ಇದ್ಲಾ?
Was she go, going to school?
ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't she going to school?
ಅವಳು ಶಾಲೆಗೆ ನಾಳೆ ಹೋಗ್ತಾಳಾ?
Will she go to school tomorrow?
ಅವಳು ನಾಳೆ ಶಾಲೆಗೆ ಹೋಗಲ್ವಾ?
Won't she go to school tomorrow?
ಅವಳು ಶಾಲೆಗೆ ಹೋಗ್ತಾ ಇರ್ತಾಳಾ?
Will she be going to school?
ಅವಳು ಶಾಲೆಗೆ ಹೋಗ್ತಾ ಇರಲ್ವಾ?
Won't she be going to school?
Okay, so ಇವಾಗ ಒಂದು ಎಲ್ರಿಗೊಂದು ಐಡಿಯಾ ಸಿಕ್ತಲ್ಲ. ಈಗ ನೆಕ್ಸ್ಟ್ ನೋಡಿ, it. It ಅಂದರೆ ಅದು. ಸಿ, ಅದು ಶಾಲೆಗೆ ಹೋಗೋದು ಅನ್ನೋ ಸೆಂಟೆನ್ಸ್ ಅಷ್ಟು it's not meaningful, but ಅದು ಅನ್ನೋದನ್ನು ನಾವು ಹಿಂಗೆ ಬಳಸಿದಾಗ ಇದು ಹೀಗೆ ಬರುತ್ತೆ. ಒಂದು ವೇಳೆ ಅದು, ಈಗ ಒಂದು ವೇಳೆ ನಾವು ನಾಯಿ, ಬೆಕ್ಕು ಅಥವಾ ಪೆಟ್ಸ್, ಪೆಟ್ಟನ್ನು ಯಾರ ಜೊತೆ ಸ್ಕೂಲಿಗೆ ಕರ್ಕೊಂಡು ಹೋಗೋದಾದರೆ, ಅಥವಾ you can say some vehicle, ಯಾವುದಾದ್ರೂ ವೆಹಿಕಲ್, ಆ ವೆಹಿಕಲ್ ಸ್ಕೂಲಿಗೆ ಹೋಗುತ್ತಾ, ರೈಟ್, ಸಮಥಿಂಗ್ ಲೈಕ್ that. ಅದು ಶಾಲೆಗೆ ಹೋಗುತ್ತಾ?
Does it go to school?
ಅದು ಶಾಲೆಗೆ ಹೋಗಲ್ವಾ?
Doesn't it go to school?
ಅದು ಶಾಲೆಗೆ ಹೋಗ್ತಾ ಇದೆಯಾ?
Is it going to school?
ಅದು ಶಾಲೆಗೆ ಹೋಗ್ತಾ ಇಲ್ವಾ?
Isn't it going to school?
ಅದು ಶಾಲೆಗೆ ಹೋಯ್ತಾ?
Did it go to school?
ಅದು ಶಾಲೆಗೆ ಹೋಗಲಿಲ್ವಾ?
Didn't it go to school?
ಅದು ಶಾಲೆಗೆ ಹೋಗ್ತಾ ಇತ್ತಾ?
Was it going to school?
ಅದು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't it It going to school?
ಅದು ಶಾಲೆಗೆ ನಾಳೆ ಹೋಗುತ್ತಾ?
Will it go to school?
ಅದು ನಾಳೆ ಶಾಲೆಗೆ ಹೋಗೋದಿಲ್ವಾ?
Won't it go to school tomorrow?
ಅದು ಶಾಲೆಗೆ ನಾಳೆ ಹೋಗ್ತಾ ಇರುತ್ತಾ?
Will it be going to school?
ಅದು ನಾಳೆ ಶಾಲೆಗೆ ಹೋಗ್ತಾ ಇರಲ್ವಾ?
Won't it be going to school?
Okay, very good. Okay, so ಇದಿಷ್ಟೇ ಇರೋದು. ನೀವು do, does, will, did, was, are, am ಇದೆಲ್ಲ ಎಲ್ಲಿ ಬಳಸ್ತೀರಾ ಅನ್ನೋದು ಮುಖ್ಯ. ಓಕೆ, do ಎಲ್ಲಿ ಬಳಸ್ತೀವಿ ಒಂದ್ಸಲ ನಾನು ನಿಮಗೆ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. Do, do I go to school? ನಾನು ಶಾಲೆಗೆ ಹೋಗ್ತೀನಾ? Do you go to school? ನೀನು ಶಾಲೆಗೆ ಹೋಗ್ತೀಯಾ? Do we go to school? ನಾವು ಶಾಲೆಗೆ ಹೋಗ್ತೀವಾ? Do they go to school? ಅವ್ರು ಶಾಲೆಗೆ ಹೋಗ್ತಾರಾ? Got it? ಇದು ಸಿಂಪಲ್ ಪ್ರೆಸೆಂಟಲ್ಲಿ ನಾವು I, you, V, ದೇಗೆ do question ಮಾಡ್ತೀವಿ. Do you, do they, do we. Okay, ಅಂದರೆ ಸಾಮಾನ್ಯವಾಗಿ ಹೋಗ್ತೀರಾ ಶಾಲೆಗೆ ಅಂತ. ಈಗ ಅದೇ ಪ್ರಶ್ನೆನ ನೀವು ಶಾಲೆಗೆ ಹೋಗಲ್ವಾ, ಅಲ್ಲ ಅವರು ಶಾಲೆಗೆ ಹೋಗಲ್ವಾ, don't they go to school? ನಾವು ಶಾಲೆಗೆ ಹೋಗಲ್ವಾ, don't we, don't we go to school? ನೀನು ಶಾಲೆಗೆ ಹೋಗಲ್ವಾ, don't you go to school? ನಾನು ಶಾಲೆಗೆ ಹೋಗಲ್ವಾ, don't I go to school? Okay, so I, you, we, they ಬಂದಾಗ ಡೂ ಮತ್ತು ಡೋಂಟನ್ನು ಬಳಸ್ತೀವಿ. ಅದು ಕ್ವೆಶ್ಚನ್ ಆಗಿರ್ಬೋದು, ಇಲ್ಲ positive sentence or negative sentence ಆಗಿರ್ಬೋದು. I, U, V ಬಂದಾಗ ಡೂನೇ ಬಳಸಬೇಕು. ಯಾವಾಗ? ಸಿಂಪಲ್ ಪ್ರೆಸೆಂಟಲ್ಲಿ. ಸಿಂಪಲ್ ಪ್ರೆಸೆಂಟ್ ಅಂದರೆ ಸಾಮಾನ್ಯವಾಗಿ ಮಾಡುವಂಥದ್ದು ಅಥವಾ ಪದೇ ಪದೇ ಮಾಡುವಂಥದ್ದು. ಓಕೆ, ಈಗ next, am I going to school? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? ನೀನು, are you going to school? ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ? ಆಮೇಲೆ ನಾವು, are we going to school? See, ನಾನು ಅಂದಾಗ ಆಮ್ I, ನೀನು ನಾವು ಅಂದಾಗ are you. Are we going to school? ನಾವು ಶಾಲೆಗೆ ಹೋಗ್ತಾ ಇದ್ದೀವಾ? Are they going to school? ಅವರು ಶಾಲೆಗೆ ಹೋಗ್ತಾ ಇದ್ದಾರಾ? ಓಕೆ, ನೆಕ್ಸ್ಟ್ ಹಾಗೆ ಅದರದ್ದು ನೆಗೆಟಿವ್ ಏನಾಗುತ್ತೆ? Is he, she, it ಆಮೇಲೆ ಹೇಳ್ತೀನಿ. Aren't, see, are they going to school? ಅಲ್ಲಿ ನೆಗೆಟಿವ್ ಹಾಕಬೇಕು. Aren't they going to school? ಅವರು ಶಾಲೆಗೆ ಹೋಗ್ತಾ ಇಲ್ವಾ? Aren't we going to school? ನಾವು ಶಾಲೆಗೆ ಹೋಗ್ತಾ ಇಲ್ವಾ? Aren't you going to school? ನೀನು ಶಾಲೆಗೆ ಹೋಗ್ತಾ ಇಲ್ವಾ? Am I not going to school? See, am I not ಅಂತ ಹೇಳಿದ್ರ ಬದಲು you can also say ain't I go to school or aren't I ಅಂತಲೇ ಹೇಳ್ಬೋದು. ಆರಂಟ್ I common ಆಗಿ ಯೂಸ್ ಮಾಡಲ್ಲ. Okay, next, did I go to school? ನಾನು ಶಾಲೆಗೆ ಹೋದ್ನಾ? Did you go to school? ನೀನು ಶಾಲೆಗೆ ಹೋದ್ಯಾ? Did we go to school? Did ಬಂದು ಕಾಮನ್ ಎಲ್ಲರಿಗೂ ಆಗುತ್ತೆ. Did I, did you, did we, did they, did he, did she, did it. Okay, so ಅದು ಕನ್ಫ್ಯೂಷನ್ ಬೇಡ. ಹಾಗೆ ಅದನ್ನು ಹೋಗಲಿಲ್ವಾ ಅಂತ ಕೇಳೋಕ್ಕೆ Didn't I go to school? Didn't you go to school? Didn't we go to school? Didn't they go to school? Okay, ಹಾಗೆ ನೆಕ್ಸ್ಟ್ ನೋಡಿ, ನೀ ಅವರು ಶಾಲೆಗೆ ಹೋಗ್ತಾ ಇರಲಿಲ್ಲ, ಇರ್ ಅವರು ಶಾಲೆಗೆ ಹೋಗ್ತಾ ಇದ್ರಾ ಇದ್ರಾ ಇರಲಿಲ್ವಾ? Were they were they going to school? ಅವರು ಶಾಲೆಗೆ ಹೋಗ್ತಾ ಇದ್ರಾ ಇರಲಿಲ್ವಾ ಅಂತ ಕೇಳೋಕ್ಕೆ ವರ್ they not ಅಂತ ಹೇಳ್ಬೋದು, ಆರ್ ವರಂಟ್ they ಅಂತ ಹೇಳ್ಬೋದು. Weren't they going to school? ಅವ್ರು ಶಾಲೆಗೆ ಹೋಗ್ತಿರ್ಲಿಲ್ವಾ, ಮತ್ತೆ ಎಲ್ಲಿಗೆ ಹೋಗ್ತಿದ್ರು? ಓಕೆ, ಹಾಗೆ ವರ್ ವಿ, ನಾವು ಹೋಗ್ತಾ ಇರಲಿಲ್ವಾ? ವರ್ you, ನೀನು ಹೋಗ್ತಾ ಇರಲಿಲ್ವಾ? ವಾಸ್ I, ನಾನು ಹೋಗ್ತಾ ಇರಲಿಲ್ವಾ? Okay, was I, were you, were they, were we. Okay, ಈಗ he she it ಅಂತ ಬಂದಾಗ ಇದರಲ್ಲಿ ನೋಡಿ, will will ಎಲ್ಲದಕ್ಕೂ ಕಾಮನ್ ಆಗಿರುತ್ತೆ. He she it ತಗೊಳ್ಳೋಣ. Does he go to school? Does she go to school? ಅವಳು ಶಾಲೆಗೆ ಹೋಗ್ತಾಳಾ, ಹೋಗ್ತಾ ಇದ್ದಾಳಾ, ಹೋಗ್ತಾ ಇರ್ತಾಳಾ? ಅದಲ್ಲ. ಡಸ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಸಾಮಾನ್ಯವಾಗಿ ಅವಳು ಶಾಲೆಗೆ ಹೋಗ್ತಾಳಾ, ಅವಳು ಪ್ರತಿದಿನ ಶಾಲೆಗೆ ಹೋಗ್ತಾಳಾ, ಅಥವಾ ಅವಳು ವಾರಕ್ಕೆ ಎರಡು ಸಲನಾದರೂ ಶಾಲೆಗೆ ಹೋಗ್ತಾಳಾ? ಓಕೆ, ಸೊ ಆ ಥರ ಕೇಳೋದು. ಅಥವಾ ಅವಳು ಶಾಲೆಗೆ ಹೋಗಲ್ವಾ? Doesn't she go to school? ಅವಳು ಶಾಲೆಗೆ ಹೋಗೋದಿಲ್ವಾ? Doesn't she go to school? Isn't she going to school? ಈಗ ಅವಳು ಶಾಲೆಗೆ ಹೋಗ್ತಾ ಇಲ್ವಾ? Isn't she? Doesn't he? Does ನಾವು does he, does she, does it, doesn't he, doesn't she, doesn't it. ಇದೆಲ್ಲ ಕಾಮನ್ ಆಗಿ ನಾವು ಎಲ್ಲಿ ಬಳಸ್ತೀವಿ? He she ಇಟ್ಟಿಗೆ ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಕ್ವೆಶ್ಚನ್ ಮಾಡಬೇಕಾದ್ರೆ ಮತ್ತು ಆನ್ಸರ್ ಮಾಡಬೇಕಾದ್ರೆ, ಆನ್ಸರಲ್ಲಿ ಯೂಶ್ವಲಿ ನೆಗೆಟಿವಲ್ಲಿ ನೆಗೆಟಿವಲ್ಲಿ ಮಾತ್ರ ಆನ್ಸರಲ್ಲಿ ನಾವು ಹೇಳ್ತೀವಿ. For example, does she go to school ಅಂತ ಹೇಳಿದಾಗ yes she does go to school ಅಂತ ಹೇಳಲ್ಲ, yes she goes to school. ನೆಗೆಟಿವಲ್ಲಿ ಹೇಳ್ಬೇಕಾದ್ರೆ no she doesn't go to school, which means she does not go to school. Okay, right. ಈಗ ಎಸ್, ಈಗ ಇದನ್ನೇ ನಾವು ಆ್ಯನಿಮೇಷನ್ ಟೂ ಅಲ್ಲಿ ನೋಡೋಣ. ಸೊ ಈಗ ಏನಿರುತ್ತೆ ಅಂದರೆ ನಿಮಗೆ ಜಸ್ಟ್ ಕನ್ನಡದಲ್ಲಿದೆ, ಸಾರಿ ಇಂಗ್ಲೀಷಲ್ಲಿ ಆಲ್ರೆಡಿ ಸೆಂಟೆನ್ಸ್ ಇದೆ, ಅದರ ಸರಿಯಾದ ಮೀನಿಂಗ್ ನಿಮಗೆ ಗೊತ್ತಾ ಅನ್ನೋದು ನೀವು you have to make sure. Okay, ಸರಿಯಾದ ಮೀನಿಂಗ್ ನಿಮಗೆ ಗೊತ್ತಿರಬೇಕು. ಈಗ ನಾವು ಈಗ ಇದನ್ನು ಹೇಳಿ, ಯಾರಾದರೂ ಒಬ್ಬರು ಹೇಳಿ, do I go to school? ಕರೆಕ್ಟಾಗಿ ಸ್ಪಷ್ಟವಾಗಿ ಕನ್ನಡದಲ್ಲಿ ಪ್ರತಿಯೊಂದು ಲಾಸ್ಟಿಗೆ ನೀವು ನುಂಗಾಕ್ಬಾರ್ದು. ಲಾಸ್ಟ್ ನೀವು ಏನು ಹೇಳ್ತೀರಾ ಅದರಲ್ಲೇ ನಿಮಗೆ ಸರಿಯಾಗಿ ಅರ್ಥ ಆಗಿದೆಯಾ ಇಲ್ವಾ ಅಂತ ಇರುತ್ತೆ. ಲಾಸ್ಟ್ ಪದನ ನೀವು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಿ, ಜೋರಾಗಿ ಉಚ್ಚಾರಣೆ ಮಾಡಬೇಕು. Okay, do I go to school?
ನಾನು ಶಾಲೆಗೆ ಹೋಗ್ತೀನಾ?
ಹಾಂ. Am I going to school?
ನಾನು ಶಾಲೆಗೆ ಹೋದ್ನಾ?
ಹೋಗ್ತಾ ಇದ್ದೀನಿ.
ನಾನು ಶಾಲೆಗೆ ಹೋಗುತ್ತೇನೆ.
ಇದು ಪ್ರಶ್ನೆ ಅಲ್ವೇನಪ್ಪ? ಹೋಗುತ್ತೇನೆ ಪ್ರಶ್ನೆ ಹೆಂಗಾಗುತ್ತೆ? ಎಲ್ಲ ಪ್ರಶ್ನೆ ತಾನೇ ಇರೋದು ಇದು.
ಶಾಲೆಗೆ ಹೋಗ್ತಾ ಇದ್ದೀನ.
ಹೋಗ್ತಾ ಇರ್ತೀನ.
ಹೋಗ್ತಾ ಇರ್ತೀನ ಇಲ್ಲಿ ತಾನೇ. Will I be going to school? ನಾ ಸಿ
ನಾನು ಶಾಲೆಗೆ ಹೋಗುತ್ತಾ ಇದ್ದೇನೆ.
One minute. I am going to school ಅಂದ್ರೆ ಏನು?
ನಾನು ಶಾಲೆಗೆ ಹೋಗ್ತಾ ಇದ್ದೇನೆ.
ಹಾಂ, ಅದೇ ಆ್ಯಮ್ ತೆಗೆದು ಈ ಕಡೆ ಹಾಕಿದ್ರೆ ಪ್ರಶ್ನೆ ಆಗುತ್ತೆ ತಾನೇ. ಟೆನ್ಸ್ ಹೆಂಗೆ ಚೇಂಜ್ ಆಗುತ್ತೆ? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? Did I go to school?
ನಾನು ಶಾಲೆಗೆ ಹೋಗಿದ್ದೇನಾ?
ನಾನು ಶಾಲೆಗೆ ಹೋದ್ನಾ?
ಕರೆಕ್ಟ್ ನೋಡಿ, ಲಾಸ್ಟ್ ಪದನ ಕರೆಕ್ಟಾಗಿ ಹೇಳಬೇಕೆಲ್ಲರು. ನಾನು ಶಾಲೆಗೆ ಹೋದ್ನಾ ಅಥವಾ ಹೋದೆನಾ? Okay, was I going to school?
ನಾನು ಶಾಲೆಗೆ ಹೋಗಿದ್ದೆ.
ನಾನು ಶಾಲೆಗೆ ಹೋಗಿದ್ನಾ?
ನಾನು ಶಾಲೆಗೆ ಹೋಗಿದ್ನಾ ಹೆಂಗಾಗುತ್ತೆ?
ನಾನು ಶಾಲೆಗೆ ಹೋಗಿದ್ದೆ.
ಅಲ್ಲ, ಸಿ ಇಲ್ಲಿ I N G ಇದೆ ನಿಮಗೆ.
ಹೋಗ್ತೀನ.
I N G ಬಂದಾಗ ನಾನು ಹೇಳಿದೆ ತಾ ಯೂಸ್ ಮಾಡಬೇಕು ಅಂತ. It is very basic knowledge.
ಹೋಗ್ತಾ ಇದ್ನಾ?
ನಾನು ಶಾಲೆಗೆ ಹೋಗ್ ಹಾಂ will I go to school tomorrow?
ನಾನು ಶಾಲೆಗೆ ಹೋಗ್ತಾ ಇದ್ನ?
ನಾಳೆ ಟುಮಾರೋ ಯೂಸ್ ಮಾಡಿಲ್ಲ ಹೇಳು.
ನಾನು ನಾಳೆ ಶಾಲೆಗೆ ಹೋಗ್ತೀನ.
ನಾಳೆ ನಾನು ಶಾಲೆಗೆ ಹೋಗ್ತೀನಿ.
ಹೋಗುತ್ತೇನೆ.
ಹೋಗು.
ಹೋಗುತ್ತಾ ಹ್ಮ್.
ಹೋಗ್ತೀನ.
So this is a question. See, question mark ಇದೆ. ನೀವು ನಾನು ನಾಳೆ ಶಾಲೆಗೆ ಹೋಗ್ತೀನಿ ಅದು ಹೆಂಗಾಗುತ್ತೆ? ಕ್ವೆಶ್ಚನ್ ಬರಬೇಕಲ್ಲಿ. Will I be going to school?
ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನ.
Very good. Don't I go to school?
ನಾನು ಶಾಲೆಗೆ ಹೋಗ
ಹೋಗುದಿಲ್ವಾ?
ಹೋಗ್ಲಿಲ್ವಾ?
ಹೋಗಿಲ್ವಾ? ಹ್ಮ್.
ಹೋಗಲ್ಲ.
ಹೋಗಲ್ವಾ? ನಾನು ಶಾಲೆಗೆ ಹೋಗಲ್ವಾ?
ಹೋಗಲ್ವಾ ಶ್ರೀಕಾಂತ್, ಹೋಗಲ್ವಾ? It's a question.
Yes sir.
Am I not going to school?
ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
ಇರು ಯಾಕಮ್ಮ ಬರುತ್ತೆ? ಇರು ಬಂದರೆ ಬಿ ಬರಬೇಕಲ್ವಾ?
ನಾನು ಶಾಲೆಗೆ ಹೋಗುವುದಿಲ್ಲ.
ಹೋಗ್ತಿರ್ಲಿಲ್ಲ.
ಹೋಗ್ತಿರ್ಲಿಲ್ಲ. ಹ್ಮ್. Going to school.
ಅಲ್ಲ, ಇಲ್ಲಿ ಇದ್ರದ್ದು ಆಪೋಸಿಟ್ ಇಲ್ಲಿ ಇದೆ. ಇದನ್ನು ನೀವು ಅಲ್ಲಿ ನೋಡ್ಕೊಂಡಾದರೂ ಹೇಳ್ಬೋದಲ್ವಾ?
ಹ್ಮ್.
ನಾನು ಶಾಲೆಗೆ ಹೋಗುತ್ತಾ ಇದೀನಾ?
ಇರಲ್ಲ.
ಇಲ್ವಾ? ಇಲ್ವಾ?
ಇರಲಿಲ್ಲ.
ಹೋಗ್ತಾ ಇಲ್ವಾ?
ಹಾಂ,
ಹೋಗ್ತಾ ಇಲ್ವಾ?
ಹ್ಮ್ ಹ್ಮ್ ಹೋಗ್ತಾ ಇಲ್ಲ.
So these are very simple. ನೀವು ಇಲ್ಲೇ ತ ತಡವರಿಸಿದ್ರೆ ಮುಂದೆ ಕಷ್ಟ ಆಗಲ್ವಾ? ನಾನು ಅದನ್ನೇ ಹೇಳಿದ್ದು, ಡೇ ಒನ್ನಿಂದ you you know ನೀವು ಪ್ರಾಕ್ಟೀಸ್ ಮಾಡ್ತಾನೆ ಇದ್ದಿರಬೇಕಿತ್ತು. Okay, anyway, didn't I go to school?
ನಾಳೆ ನಾನು ಶಾಲೆಗೆ ಹೋಗ್ಲಿಲ್ಲ.
ನಾಳೆ ನಾನು ಶಾಲೆಗೆ ಹೋಗಲಿಲ್ಲ ಹೆಂಗಪ್ಪ ಆಗುತ್ತೆ? Didn't I go to school. ಇಲ್ಲೇನಿದೆ ನೋಡಿ, ಇದ್ರದ್ದು ಆಪೋಸಿಟ್ ತಾನೇ, ಇದ್ರದ್ದು ನೆಗೆಟಿವ್ ಮಾಡಿ ಕನ್ನಡದಲ್ಲೇ.
ನಾನು ಶಾಲೆಗೆ ಹೋಗ್ತಾ ಇಲ್ವಾ?
ಹೋಗ್ಲಿಲ್ವ.
ಹೋಗ್ತಾ ಇಲ್ವಾ ಹೆಂಗಾಗುತ್ತೆ? ಇಲ್ಲೇನೆ ಇಲ್ಲಿ ತಾನೇ ಇದ್ದಿದ್ದು ಹೋಗ್ತಾ ಇಲ್ವಾ. ಇದನ್ನ ನೋಡಿ, ಇದ್ರದ್ದು ಆಪೋಸಿಟ್ ಹೆಂಗೆ? ನಾನು ಶಾಲೆಗೆ ಹೋದ್ನಾ, ಅದ್ರದ್ದು ನೆಗೆಟಿವ್ ಏನು ಕನ್ನಡದಲ್ಲಿ?
ನಾನು ಶಾಲೆಗೆ ಹೋಗುತ್ತಿರಲಿಲ್ಲವಾ?
ಹೋಗುತ್ತಿರಲಿಲ್ಲವಾ, ಇಲ್ಲಿ ತಾನೇ ಇರೋದು.
ಹೋಗ್ಲಿಲ್ವಾ.
ನಾನು ಶಾಲೆಗೆ ಹೋಗಲಿಲ್ವಾ. ಈಗ ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿರ್ತೀರ, ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ದಾನೆ ಅವರು ಸುಮ್ಮನೆ ಆಟ ಆಡೋಕೆ ಹೋದರೆ ಅವ್ರ ಹತ್ರ ನೀವೇನು ಕೇಳ್ತೀರಾ ಬಂದ ತಕ್ಷಣ? ನೀನು ಶಾಲೆಗೆ ಹೋಗ್ಲಿಲ್ವಾ, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಲ್ವಾ? ಅಷ್ಟೇ. ಅದೆಲ್ಲ ಕಾಮನಾಗಿ ಯೂಸ್ ಮಾಡೋದೇ. ನಿಮ್ಮ ನಾನು ಹೇಳಿದಾಗ ಇಂಗ್ಲೀಷಲ್ಲಿ ಹೇಳಿದಾಗ ನಿಮಗೆ ಬೋರ್ಡಲ್ಲಿ ಬರೆದಾಗ ಅದಕ್ಕೆ ಅದು ವಾಸ್ is am ಅಂತ ಹೇಳಿದಾಗ ಏನೋ ದೊಡ್ಡದು ಅಂತ ಅನಿಸುತ್ತೆ. ನೀವು ಮಾತಾಡೋದೇ ಇದೆಲ್ಲ. ಓಕೆ, ನೀನು ಶಾಲೆಗೆ ಹೋಗ್ಲಿಲ್ವಾ, ಎಲ್ಲಿಗೆ ಹೋಗಿದ್ದೆ? Didn't you go to school or did you not go to school? Where did you go? ನಾವು tell me, where did you go? ಎಲ್ಲಿ ಹೋದೆ ನೀನು, ಎಲ್ಲಿ ಹೋದೆ? ಅಥವಾ ವೇರ್ have you been ಅಂತ ಕೇಳ್ಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ಇದ್ರದ್ದೇ ನೆಗೆಟಿವ್ ನೋಡಿ. ಬಹುಶಃ ನಿಮ್ಗೆ ಕನ್ನಡದಲ್ಲೇ ಕನ್ಫ್ಯೂಸ್ ಆಗ್ತಾ ಇದೆ. ಓಕೆ, ಇರಲಿ, ಒಂದೆರಡು ಸಲ ಓದೋ ತನಕ ಅಷ್ಟೇ. Was I going to school ಅಂದ್ರೇನು? ನಾನು ಶಾಲೆಗೆ ಹೋಗ್ತಾ ಇದ್ನಾ? ಇದ್ರ ಓಕೆ, ಇದೇನಾಗುತ್ತೆ? Wasn't I going to school? ನಾನೇ ತೋರಿಸ್ಬಿಟ್ನಾ? ಓಕೆ,
ನಾನು ಶಾಲೆಗೆ ಹೋಗುತ್ತಾ ಇರಲಿಲ್ವಾ?
ಇರಲಿಲ್ವಾ ಅಷ್ಟೇ, ವೆರಿ ಸಿಂಪಲ್. ಇದ್ನಾ ಇರಲಿಲ್ವಾ? Okay, won't I go to school tomorrow?
ಇರ್ಲಿಲ್ವಾ ಅಷ್ಟೇ.
ನಾನು ನಾಳೆ ಶಾಲೆಗೆ ಹೋಗೋದಿಲ್ವಾ? ಹೋಗಲ್ವಾ.
ಹೋಗಲ್ವಾ, ಹೋಗೋದಿಲ್ವಾ? Okay, won't I be going to school tomorrow?
ನಾನು ನಾಳೆ ಶಾಲೆಗೆ ಹೋಗ್ತಾ ಇರಲ್ವಾ.
ಹಾಂ, ಸಿ ತಾ ಇಲ್ಲಿ ನೀವು ನೋಡಬೇಕಾಗಿದ್ದು ಏನೇನಿದೆ? ಬಿ ಇದೆ, I N G ಇದೆ. ಸೊ ತಾ ಹಾಕಬೇಕು, ಬಿ ಇರು ಹಾಕಬೇಕು. ಅವಾಗ ಏನಾಗುತ್ತೆ? ನಾ ಹೋಗುತ್ತಾ ಇರಲಿಲ್ವಾ, ಇರಲ್ವಾ? Okay, next, do you go to school? Same ಅದೇನೆ, ಬೇರೆ ಏನಿಲ್ಲ, ಸಬ್ಜೆಕ್ಟ್ ಚೇಂಜ್ ಆಗಿದೆ, ಸೊ you ಆಗಿದೆ. Do you go to school?
ನೀನು ಶಾಲೆಗೆ ಹೋಗುತ್ತೀಯಾ?